ರಾಜ್ಯ ಬಿ ಜೆ ಪಿಯಲ್ಲಿ ವಿಪರೀತದ ಚಟುವಟಿಕೆಗಳು. ಹತ್ತು ದಿವಸದಲ್ಲಿ ಎರಡೆರಡು ಮೀಟಿಂಗ್ ಆದವು. ಎರಡನೇ ಮೀಟಿಂಗ್ ಅಶ್ವತ್ಥನಾರಾಯಣರ ಮನೆಯಲ್ಲಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಎರಡನೇ ಸಭೆಯಲ್ಲಿಲ್ಲ. ನಾಲ್ಕು ದಿವಸ ಆಯ್ತು ಅವ್ರು ದಿಲ್ಲಿಲಿದ್ದು. ಈಗ ಬಂದ್ರಂತೆ, ಸ್ವಲ್ಪ ಹೊತ್ತಿಗೆ ಮುಂಚೆ ರೀಚ್ ಆಗಿದ್ದಾರೆ. ನಾಲ್ಕು ದಿನಗಳಲ್ಲಿ ಬಿ ಜೆ ಪಿಯ ನಾಲ್ಕು ಹಿರಿಯ ನಾಯಕರುಗಳನ್ನು ಭೇಟಿಯಾಗಿದ್ದಾರೆ. ನೋಡಿ, ರಾಜ್ಯಾಧ್ಯಕ್ಷ ಸ್ಥಾನ ಅಂತಿಮವಾಗಿ ಘೋಷಣೆ ಆಗದಿದೆ. ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ, but he's in an extension, ಘೋಷಣೆ ಆಗ್ಬೇಕದು. ಅದರಲ್ಲೂ ಅಂದರೆ ಹಿಂದಿನ ಡೇಟ್ನಿಂದಾನ ಈಗಿನಿಂದಾನ ಸುಮಾರು ಪ್ರಶ್ನೆಗಳಿದ್ದಾವೆ. ರಾಷ್ಟ್ರೀಯ ಅಧ್ಯಕ್ಷರು ಎಕ್ಸ್ಟೆನ್ಷನ್ನಲ್ಲಿದ್ದಾರೆ ಜೆ ಪಿ ನಡ್ಡಾ, ಅವ್ರ ಜಾಗಕ್ಕೆ ಹೊಸಬರು ಬರಬೇಕಾಗಿದೆ. ನಾಳೆ ಭೂಪೇಂದ್ರ ಯಾದವ್ ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ ಫ್ರಂಟ್ ರನ್ನರ್ ಅವರು, ಮೋದಿ ಅಮಿತ್ ಶಾ ಕ್ಯಾಂಡಿಡೇಟ್ ಅವರು ಅಂತ ಹೇಳಲಾಗತ್ತೆ. ಇರಲಿ, ಅವರು ಬೆಂಗಳೂರಿಗೆ ಬರ್ತಾರೆ. ಅಶ್ವಥ್ ನಾರಾಯಣರ ಮನೆಯಲ್ಲಿ ಇನ್ನೊಂದು ಮೀಟಿಂಗ್ ಆಗ್ತಾ ಇದೆ. ಆರ್ ಅಶೋಕ್ ಅವರು ದಿಲ್ಲಿಲಿದ್ದರು. ಜೆ ಪಿ ನಡ್ಡಾ ಅವ್ರನ್ನ ಮೀಟ್ ಮಾಡಿದ್ದಾರೆ, ಬಿ ಎಲ್ ಸಂತೋಷ್ ಅವ್ರನ್ನ ಮೀಟ್ ಮಾಡಿದ್ದಾರೆ, ಧರ್ಮೇಂದ್ರ ಪ್ರಧಾನ್ರನ್ನ ಮೀಟ್ ಮಾಡಿದ್ದಾರೆ, ರಾಜನಾಥ್ ಸಿಂಗ್ರನ್ನ ಮೀಟ್ ಮಾಡಿದ್ದಾರೆ. ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಬರಬೇಕು ಅಂತ ವೇಟ್ ಮಾಡ್ತಾ ಇದ್ರಂತೆ. ಭೇಟಿ ಆದ್ರ ಇಲ್ವಾ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗತ್ತೆ. ಕುಮಾರಸ್ವಾಮಿ ಅವರ ಮನೆಗೂ ಹೋಗಿದ್ರು. ಏನಾಗ್ತಿದೆ ಹಂಗಿದ್ರೆ ದಿಲ್ಲಿಲಿ? ಅಶೋಕ್ ಅವ್ರನ್ನ ಕೇಳಿದ್ರೆ ಮೂರು ತಿಂಗಳಿಗೆ ಒಂದ್ಸಲ ದಿಲ್ಲಿಗೆ ಬಂದು ರಿಪೋರ್ಟ್ ಕೊಡಬೇಕು ಅಂತ ನನಗೆ ಹೇಳಿದ್ರು. ಆ ರಿಪೋರ್ಟ್ ಕೊಡಕ್ಕೆ ಬಂದಿದ್ದೀನಿ ನಾನು ಅಂದರು. ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ಒಂದು ವಿಪಕ್ಷವಾಗಿ ಕರ್ನಾಟಕದಲ್ಲಿ ನೀವು ಏನೇನು ಮಾಡಿದ್ರಪ್ಪ, ರಾಜ್ಯ ಸರ್ಕಾರದ ವಿರುದ್ಧ ಏನು ಹೋರಾಟ ಮಾಡಿದ್ರಿ, ಎಷ್ಟು ಪ್ರೆ ಎಷ್ಟು ಪ್ರೆಸ್ ಮೀಟ್ ಮಾಡಿದ್ರಿ, ಅದೆಲ್ಲದರದ್ದು ರಿಪೋರ್ಟ್ ಕೊಡೋಕೆ ಹೇಳಿದ್ದಾರೆ, ರಿಪೋರ್ಟ್ ಕೊಡೋಕೆ ಬಂದಿದ್ದೀನಿ ಅಂತ. ಪ್ರಹ್ಲಾದ್ ಜೋಶಿ ಅವ್ರ ಮುಂದೆ ನನ್ನ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಲೈಸೆನ್ಸ್ ತಗೊಳಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರಂತೆ. ಪ್ರಹ್ಲಾದ್ ಜೋಶಿ ಅವ್ರನ್ನ ಯಥಾವತ್ತಾಗಿ ಹೇಳಿದ್ರೆ, ಅರೆ ನನ್ನ ಮುಂದೆ ಹಿಂಗೆ ಹೇಳಿದ್ದಾರೆ ಅವರು ಅಂತ. ಕುಮಾರಸ್ವಾಮಿ ಅವರು ಮನೆ ಚೇಂಜ್ ಮಾಡಿದ್ದೀನಿ, ಮನೆಗೆ ಬಂದಿದ್ರಷ್ಟೇ, ನಾವಿಬ್ಬರು ಅಣ್ಣತಮ್ಮಂದ್ರಿದ್ದಂಗೆ, ನಾವು ಅಣ್ಣ ತಮ್ಮಂದ್ರಿದ್ದಂಗೆ, ರಾಜಕೀಯವೇ ಚರ್ಚೆ ಆಗಿಲ್ಲ ಅಂತಂದರು ಕುಮಾರಸ್ವಾಮಿ ಅವರು. ಕೇಳಿಸ್ಕೊಳ್ಳಿ.
ಮೂರು ತಿಂಗಳಿಗೊಂದ್ಸರಿ ನಾನು ಬಂದು ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ನಡ್ಡಾ ಅವ್ರನ್ನ, ರಾಜನಾಥ್ ಸಿಂಗ್ ಅವ್ರನ್ನ, ಸಂತೋಷ್ ಜಿ ಅವ್ರನ್ನ ಪ್ರಮುಖವಾಗಿ, ಧರ್ಮೇಂದ್ರ ಪ್ರಧಾನ್ ಅವರು, ಅವರು ನಮ್ಮ ಇನ್ಚಾರ್ಜ್ ಆಗಿದ್ದರು, ಅವರು ಸಂಘಟನೆಯಿಂದ ಬಂದವರು. ಆ ದೃಷ್ಟಿಯಿಂದ ಚರ್ಚೆ ಮಾಡಿದ್ವಿ. ಒಬ್ಬರೂ ಕೂಡ ಅಧ್ಯಕ್ಷರ ಬಗ್ಗೆ ನನ್ನ ಹತ್ರ ಒಂದು ಮಾತನ್ನು ಕೂಡ ಆಡಿಲ್ಲ. ಪಾರ್ಟಿ ಹೈಕಮಾಂಡ್ ಯಾರು ಮಾಡಿದ್ರು ಅವರ ನಾನು ಅವರನ್ನು ಅಧ್ಯಕ್ಷರಾಗಿ ಒಪ್ಕೊಂತೀನಿ, ಅವರ ಜೊತೆ ಕೆಲಸ ಮಾಡ್ತೀನಿ.
ಅಶೋಕ್ ಅವರು ಡೆಲ್ಲಿಯಲ್ಲಿ ಬಂದಾಗ ಭೇಟಿಯಾಗಿದ್ದರು. ಅವ್ರದ್ದು ಯಾವುದೋ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅದು ಲೈಸೆನ್ಸ್ಗಾಗಿ ಬಂದೇನೆ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಫೋನ್ ಮಾಡು ಅಂತ ಹೇಳಿದ್ರು. ನೀವು ಬಂದವ್ರನ್ನೆಲ್ಲ ಚೇಂಜ್ ಮಾಡೋಕ್ಕೆ ಬಂದಿದ್ದಾರೆ ಅಥವಾ ಚೇಂಜ್ ಮಾಡ್ಸೋಕ್ಕೆ ಬಂದಿದ್ದಾರೆ ಕಂಟಿನ್ಯೂ ಮಾಡ್ಕೊಳ್ಳೋಕೆ ಬಂದಿದ್ದಾರೆ ಅಂತ ನೀವು ಅಂದ್ಕೊಂಡ್ರೆ ಅದಕ್ಕೆ ನಾವು ಹೆಂಗೆ ಉತ್ತರ ಹೇಳ್ಬೇಕು ಹೇಳ್ರಿ. ಈಗ it is nothing like that. Party leadership is quite strong. ಸನ್ಮಾನ್ಯ ಮೋದಿಯವರಾಯಿತು ಮತ್ತು ಸಂಘಟನಾತ್ಮಕ ನೇತೃತ್ವವನ್ನು ವಹಿಸಿರುವಂಥ ನಡ್ಡಾ ಅವರು, ಉಳಿದೆಲ್ಲ ನಮ್ಮ ನಾಯಕರು ಅಮಿತ್ ಶಾ, ರಾಜನಾಥ್ ಸಿಂಗ್ ಇವರೆಲ್ಲರ ಜೊತೆ ಕನ್ಸಲ್ಟ್ ಮಾಡಿ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಈ ರೀತಿಯಾದಂಥ ಚರ್ಚೆ ಸಾರ್ವಜನಿಕ ವಲಯದಲ್ಲಿ ನಮ್ಮ ಪಕ್ಷದಲ್ಲಿ ಆಗುವುದಿಲ್ಲ ಮತ್ತು ಯಾರು ಆಗ್ತಾರೆ ಅನ್ನೋದು ಗೊತ್ತೂ ಆಗಲ್ಲ ನಮ್ಮಲ್ಲಿ.
ಸ್ನೇಹಿತರುಗಳೆಲ್ಲ ನಾವಿಬ್ಬರು ಅಣ್ಣ ತಮ್ಮಂದಿರುಗಳು ತಾನೆ, ಜನರಲ್ಲಿ ಭೇಟಿ ಮಾಡ್ತಾರೆ. ಅದೇನು ರಾಜಕೀಯ ಡೆಲ್ಲಿಗೆ ಬಂದು ಡೆಲ್ಲಿಗೆ ಏನು ಬಂದಿದ್ರು, ಡೆಲ್ಲಿಗೆ ಬಂದಿದ್ದು ಔಚ ಔಪಚಾರಿಕ ಅಂತ ಭೇಟಿ ಬಂದಿದ್ರು, ಭೇಟಿ ರಾಜಕೀಯವಾಗಿ ನಾವೇನು ಚರ್ಚೆ ಮಾಡಿ. ಅಶೋಕ್ ಒಬ್ಬರು ಮನೆಗೆ ನಾನು ಹೊಸದಾಗಿ ಏನು ಮನೆಗೆ ಹೋಗಿದ್ದೀನಿ, ಅಲ್ಲಿ ಮೊದಲನೇ ಬಾರಿ ಡೆಲ್ಲಿಗೆ ಬಂದರು. ನಾನು ಆ ಮನೆಗೆ ಹೋದ್ಮೇಲೆ ಆ ಹಿನ್ನೆಲೆಯಲ್ಲಿ ಭೇಟಿ ಮಾಡಲಿಕ್ಕೆ ಬಂದರು. ಬಿ ಜೆ ಪಿಯ ಬೆಳವಣಿಗೆ ಬಗ್ಗೆ ಬಿ ಜೆ ಪಿ ನಾಯಕರು ಯಾರೋ ನನ್ನ ಜೊತೆ ಚರ್ಚೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.